ಭಯಾನಕ ಏಡ್ಸ್ ಕಾಯಿಲೆಯನ್ನು ಎರಡ್ ಸಾವಿರದ ಮೂವತ್ತರ ವೇಳೆಗೆ ಸಂಪೂರ್ಣ ನಿರ್ಮೂಲನೆ ಮಾಡಲು ಸರ್ಕಾರ, ಆರೋಗ್ಯ ಇಲಾಖೆ ಹತ್ತು ಹಲವು ಯೋಜನೆಗಳನ್ನು ಹಮ್ಮಿಕೊಂಡು ಶ್ರಮಿಸುತ್ತಿದೆ. ಇದಕ್ಕೆ ಜಿಲ್ಲೆಯ ಸಾರ್ವಜನಿಕರು ಸಹಕಾರ ನೀಡಬೇಕೆಂದು ಗೌರವಾನ್ವಿತ ಜಿಲ್ಲಾ ಕಾನೂನು ಸೇವೆಗಳ ಪ್ರಾಧಿಕಾರದ ಸದಸ್ಯ ಕಾರ್ಯದರ್ಶಿಗಳು ಹಾಗೂ ಹಿರಿಯ ಶ್ರೇಣಿಯ ದಿವಾಣಿ ನ್ಯಾಯಾಧೀಶರಾದ ಎಚ್ ಎ ಸಾತ್ವಿಕ್ ಅವರು ಹೇಳಿದರು. ಡಿಸೆಂಬರ್ ಒಂದರಂದು ಸೋಮವಾರ ನಗರದ ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆಯ ಕಚೇರಿಯ ಆವರಣದಲ್ಲಿ ಜಿಲ್ಲಾ ಕಾನೂನು ಸೇವೆಗಳ ಪ್ರಾಧಿಕಾರ, ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯತ್, ಡ್ಯಾಪ್ಕೋ, ಪೊಲೀಸ್ ಇಲಾಖೆ, ಯುವಜನ ಸಬಲೀಕರಣ ಇಲಾಖೆ, ಶಿಕ್ಷಣ ಇಲಾಖೆ, RIMS, Rotary, Lions Club, N Y K, Navodaya ವೈದ್ಯಕೀಯ ಕಾಲೇಜು, ಎಎಂಇಎಸ್ ಡೆಂಟಲ್ ಕಾಲೇಜು, ಹೊಸ ಬೆಳಕು, ರೆಡ್ ರಿಬ್ಬನ್ ಸೇರಿದಂತೆ ವಿವಿಧ ಸಂಘ ಸಂಸ್ಥೆಗಳ ಆಶ್ರಯದಲ್ಲಿ ವಿಶ್ವ ಏಡ್ಸ್ ದಿನಾಚರಣೆ ಅಂಗವಾಗಿ ಆಯೋಜಿಸಿದ್ದ ಜನಜಾಗೃತಿ ಜಾಥಾ ಕಾರ್ಯಕ್ರಮಕ್ಕೆ ಹಸಿರು ಬಾವುಟ ತೋರಿ ಮಾತನಾಡಿದರು. ಜಗತ್ತಿನ ಎಲ್ಲ ದೇಶಗಳು ಸೋಂಕಿನ ತಡೆಗೆ ಹಗಲಿರುಳು ಶ್ರಮಿಸುತ್ತಿವೆ. ಇದಕ್ಕೆ ಭಾರತವೂ ಹೊರತಾಗಿಲ್ಲ. ಸೋಂಕಿತರನ್ನು ಕಳಂಕರನ್ನಾಗಿ ಮಾಡದೆ ಸಮಾಜಮುಖಿಯಾಗಿಸಲು ಮತ್ತು ಅವರನ್ನು ಎಲ್ಲರಂತೆ ಕಾಣಬೇಕಿದೆ. ಜೊತೆ ಜೊತೆಗೆ ಇತ್ತೀಚಿನ ಅಂಕಿಅಂಶಗಳ ಪ್ರಕಾರ ಯುವಜನತೆ ಹೆಚ್ಚು ಹೆಚ್ಚು ಸೋಂಕಿಗೆ ಒಳಗಾಗುತ್ತಿರುವ ಗಂಭೀರತೆಯನ್ನು ಸಮುದಾಯದ ಪ್ರತಿಯೊಬ್ಬರೂ ಸಹ ಅರ್ಥ ಮಾಡಿಕೊಂಡು ಇಂದಿನಿಂದಲೇ ಜಾಗೃತರಾಗಬೇಕು. ಸೋಂಕು ಮುಕ್ತ ರಾಯಚೂರು ಜಿಲ್ಲೆಯನ್ನಾಗಿಸಲು ಪ್ರತಿಯೊಬ್ಬರೂ ಶ್ರಮಿಸಬೇಕೆಂದರು.
ಒಂದು ಸ್ಪಂದನೆ ಸಿಗಬೇಕಾಗ್ತದೆ. ಜನರಿಂದ ಸ್ಪಂದನೆ ಸಿಕ್ಕಾಗ ಮಾತ್ರ ನಾವೇನು ಇವು ಬೇರೆ ಬೇರೆ ಕಾರ್ಯಕ್ರಮಗಳನ್ನ ಕೈಗೊಳ್ತೀವಿ, ಅದು ಒಂದು ಸಕ್ಸಸ್ಫುಲ್ ಆಗ್ತದ. ಜನರಿಂದಲೇ ನಮಗೆ ಸ್ಪಂದನೆ ಸಿಗ್ತಾ ಇಲ್ಲ, ಏ ಇಲ್ಲ ಗೌರ್ಮೆಂಟ್ದವರು ಬರೇ ಏಡ್ಸ್ ಬಗ್ಗೆ ಹೇಳ್ತಾರ, ಪ್ರೊಪಗಂಡ ಮಾಡ್ತಾರ ಅಂತ ಅಷ್ಟೇ ಜನ ತಿಳ್ಕೊಂಡು ಅವ್ರ ಕಡೆಯಿಂದ ಯಾವುದೇ ಒಂದು ನಮ್ಗೆ ಸಪೋರ್ಟ್ ಸಿಗ್ಲಿಲ್ಲ ಅಂದ್ರೆ ಏಡ್ಸ್ ಪ್ರಿವೆನ್ಷನ್ ಸಾಧ್ಯ ಆಗಂಗಿಲ್ಲ. ಅದೊಂದು ಮರೀಚಿಕೆಯಾಗನೇ ಉಳಿದ್ಬಿಡ್ತದ. ಈ ಒಂದು ನಿಟ್ಟಿನೊಳಗ ಜನರು ಕೂಡ ಈ ಒಂದು ಏಡ್ಸ್ ಪ್ರಿವೆನ್ಷನ್ಗಾಗಿ ಕೈ ಜೋಡಿಸಿ ಅವರು ಕೂಡ ಇದಕ್ಕೊಂದು ಸಪೋರ್ಟ್ ಮಾಡ್ಬೇಕಾಗ್ಯದ. ಗ- ಭಾರತ ಸರ್ಕಾರ ಆಗಿರ್ಬೋದು ಅಥವಾ ಕರ್ನಾಟಕ ಸರ್ಕಾರ ಆಗಿರ್ಬೋದು, ಈ ಒಂದು ಎಚ್ ಐ ವಿಯಿಂದ ಏನ್ ಇನ್ಫೆಕ್ಟೆಡ್ ಆಗ್ಯಾರ ಪೇಷಂಟ್ಸ್ಗೆ ಹಲವಾರು ಸ್ಕೀಮ್ಸ್ಗಳನ್ನ ತಗೊಂಬಂದದ. ಮುಖ್ಯವಾಗಿ ಧನಶ್ರೀ ಸ್ಕೀಮ್ ಇರ್ಬೋದು. ಅಂದ್ರ ಯಾರು ಒಂದು ಎಚ್ ಐ ವಿ ಇನ್ಫೆಕ್ಷನ್ ಮಹಿಳೆ ಇರ್ತಾರ ಅವ್ರಿಗೆ ಆ, ಮೂವತ್ತು ಸಾವಿರ ರೂಗಳನ್ನ ಕೊಡುವಂತ ಒಂದು ಸ್ಕೀಮ್ ಆಗ್ಯದ. ಅದೇ ರೀತಿ ರಾಜೀವ್ ಗಾಂಧಿ ಹೌಸಿಂಗ್ ಸ್ಕೀಮ್ ಇರ್ಬೋದು, ಮತ್ತ ನಮ್ಮ ಕಾನೂನು ಸೇವಾ ಪ್ರಾಧಿಕಾರದಿಂದ ಏಡ್ಸ್ ಇಂದ ಇನ್ಫೆಕ್ಟೆಡ್ ಆದಂತಹ ಪೇಷಂಟ್ಸ್ಗೆ ಉಚಿತವಾಗಿ ಒಂದು ಕಾನೂನು ಅರಿವು ನೆರವು ಕೂಡ ನಾವು ಅವ್ರಿಗೆ ಕೊಡ್ತೀವಿ. ವಕೀ ಆ, ಪೂರ್ತಿ ಫ್ರೀಯಾಗಿ ವಕೀಲರನ್ನ ನಾವು ಅವ್ರಿಗೆ ನೇಮಕ ಮಾಡ್ಕೊಡ್ತೀವಿ.
ಈ ವೇಳೆ ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ ಅಧಿಕಾರಿ ಡಾಕ್ಟರ್ ಸುರೇಂದ್ರ ಬಾಬು ಮಾತನಾಡಿ, ಆಧುನಿಕತೆಯ ಜಂಜಡಗಳ ಮಧ್ಯದಲ್ಲಿರುವ ಯುವಜನತೆಯು ತಮ್ಮ ತಂದೆ, ತಾಯಿ, ಗುರುಗಳ ಮಾರ್ಗದರ್ಶನ ಪಡೆಯುವ ಮೂಲಕ ತಮ್ಮ ತಮ್ಮ ತನ ಉಳಿಸಿಕೊಳ್ಳುವ ಮೂಲಕ ಎಚ್ಐವಿ ಸೋಂಕಿನ ಹೊಸ ಪ್ರಕರಣಗಳ ತಡೆಗೆ ಕೈಜೋಡಿಸಬೇಕಿದೆ ಎಂದರು. ಪ್ರಸ್ತುತ ವರ್ಷ ಜಿಲ್ಲೆಯಲ್ಲಿ ಐವತ್ತೈದು ಸಾವಿರ ಎರಡ್ನೂರ ಎಪ್ಪತ್ತೈದು ಜನರನ್ನು ಪರೀಕ್ಷಿಸಲಾಗಿ ಎರಡ್ನೂರ ಮೂವತ್ತಾರು ಜನರಿಗೆ ಸೋಂಕಿರುವುದು ಕಂಡುಬಂದಿದ್ದು, ಇದರಲ್ಲಿ ಯುವ ಸಮುದಾಯದ ಸಂಖ್ಯೆ ಹೆಚ್ಚಳವಾಗುತ್ತಿರುವುದು ಕಳವಳದ ಸಂಗತಿಯಾಗಿದೆ. ಒಮ್ಮೆ ಸೋಂಕಿಗೆ ಒಳಗಾದಲ್ಲಿ ಜೀವನ ಪೂರ್ತಿ ಜೊತೆಗೆ ಇರುವ ಎಚ್ಐವಿ ಏಡ್ಸ್ನಿಂದ ಯುವ ಜನತೆಯನ್ನು ಪಾರು ಮಾಡಲು ಎಲ್ಲರೂ ಸೇರಿ ಪ್ರಯತ್ನಿಸೋಣ ಎಂದು ಮನವಿ ಮಾಡಿದರು. ಎಚ್ಐವಿ ಮತ್ತು ಏಡ್ಸ್ ಕಾಯಿಲೆಯು ಕಳೆದ ನಲವತ್ತು ವರ್ಷಗಳಿಂದ ಮಾನವ ಜನಾಂಗವನ್ನು ಕಾಡುತ್ತಿದೆ. ಏಡ್ಸ್ ರೋಗವನ್ನು ಸಮಾಜದಿಂದ ಸಂಪೂರ್ಣವಾಗಿ ತೊಲಗಿಸಲು ಜಿಲ್ಲಾ ಮಟ್ಟದಲ್ಲಿ ತಾಲೂಕು ಹಾಗೂ ಗ್ರಾಮ ಮಟ್ಟದವರೆಗೆ ಏಡ್ಸ್ ನಿಯಂತ್ರಣ ಕಾರ್ಯಕ್ರಮಗಳನ್ನು ವಿಸ್ತರಿಸಲಾಗಿದೆ ಎಂದರು. ಏಡ್ಸ್ ಕುರಿತು ಜನಜಾಗೃತಿಗಾಗಿ ಆರೋಗ್ಯ ಇಲಾಖೆಯ ಐಇಸಿ ಕಾರ್ಯಕ್ರಮಗಳ ಮೂಲಕ ಜಿಲ್ಲೆಯ ಎಲ್ಲ ತಾಲೂಕು, ಗ್ರಾಮಗಳಲ್ಲಿ ಜಾನಪದ ಕಲಾ ತಂಡಗಳ ಮೂಲಕ ಅರಿವು ಮೂಡಿಸಿ ಮನೆ ಮನೆಗೆ ಮಾಹಿತಿ ತಲುಪಿಸಲಾಗುತ್ತಿದೆ. ಕರಪತ್ರ, ಪೋಸ್ಟರ್, ಭಿತ್ತಿಪತ್ರ ಮತ್ತು ಮಾಧ್ಯಮಗಳ ಮೂಲಕ ಏಡ್ಸ್ ಕುರಿತು ವ್ಯಾಪಕ ಪ್ರಚಾರ ಮಾಡಲಾಗುತ್ತಿದೆ. ಯುವ ಸಮೂಹ ಕೇಂದ್ರೀಕರಿಸಿ ವಿವಿಧ ರೀತಿಯ ಅರಿವು ಕಾರ್ಯಕ್ರಮಗಳನ್ನು ಜಿಲ್ಲೆಯಾದ್ಯಂತ ಹಮ್ಮಿಕೊಳ್ಳಲಾಗುತ್ತಿದೆ ಎಂದರು.
ಎಚ್ ಐ ವಿ ಮತ್ತು ಏಡ್ಸ್ ಬಗ್ಗೆ ನಾವು ಜಾಸ್ತಿ ಜಾಸ್ತಿ ಜಾಗೃತಿಯನ್ನು ಮೂಡಿಸಬೇಕು. ಇವತ್ತು ನಾವು ರಾಯಚೂರು ಜಿಲ್ಲೆಯಲ್ಲಿ ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯತ್, ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ, ಜಿಲ್ಲಾ ಕಾನೂನು ಸೇವೆಗಳ ಪ್ರಾಧಿಕಾರ ಮತ್ತು ವಿವಿಧ ಸಂಘ ಸಂಸ್ಥೆಗಳ ಆಶ್ರಯದಲ್ಲಿ ವಿಶೇಷವಾಗಿ ನಮಗೆ ಬಹಳಷ್ಟು ಜನ ಯುವಕರಲ್ಲಿ ಸೇರಿದ್ದಾರೆ. ಬಹಳ ಇಂಪಾರ್ಟೆಂಟ್, ಯಾಕಂದ್ರೆ ಇವತ್ತಿನ ಜನದಲ್ಲಿ ಜೋಶ್ ಜೀವನ ಜೊತೆ ನಮ್ಮ ಜೀವನ ಕೂಡ ಬಹಳ ಜೋಪಾನವಾಗಿ ಕಾಪಾಡಬೇಕಾಗ್ತದೆ. ಇದು ಏನಿದೆ ಅಂದ್ರೆ, ಕಳೆದ ಒಂದು ನಾನು ಹತ್ತು ವರ್ಷಗಳಲ್ಲಿ ನಮ್ಮಲ್ಲಿ ಎಚ್ ಐ ವಿ ಟೆಸ್ಟಿಂಗು ಮತ್ತೆ ರಿಪೋರ್ಟಿಂಗ್ ನೋಡಿದ್ರೆ ಬಹಳ ಎರಡ್ ಸಾವಿರದ ಹತ್ತು ಹನ್ನೊಂದರಲ್ಲಿ ಸುಮಾರು ಒಂದು ಸಾವಿರ ಐನೂರವರೆಗೆ ಅಷ್ಟು ಟೆಸ್ಟ್ಗಳು ಬರ್ತಾ ಇದೆ. ಸುಮಾರು ನಾವು ನಲವತ್ತು ಸಾವಿರ ಐವತ್ತು ಸಾವಿರ ಜನರಿಗೆ ಟೆಸ್ಟ್ ಮಾಡಿದ್ರೆ ಸಾವಿರದ ಐನೂರು ಆ ಥರ ಕೇಸ್ಗಳು ಬರ್ತಾ ಇದ್ವು. ಕಾಲಕ್ರಮೇಣ ಕನೆ ಕಳೆದ ಒಂದು ಹತ್ತು ವರ್ಷಗಳಲ್ಲಿ ಕಡಿಮೆ ಆಗಿದೆ. ಈಗ ಸುಮಾರು ನಾನ್ನೂರ ಅಷ್ಟು ಕೇಸ್ ಬರ್ತಾ ಇದೆ. ಎರಡ್ ಸಾವಿರದ ಇಪ್ಪತ್ತೊಂದು ಇಪ್ಪತ್ತೆರಡರಲ್ಲಿ ನಾನ್ನೂರ ಇಪ್ಪತ್ತು ಎರಡು ಕೇಸ್ಗಳಿದ್ವು. ಅದಾದ ನಂತರ ನಾನ್ನೂರ ನಾಲ್ಕು ಬಂತು. ಮತ್ತೆ ಎರಡು ವರ್ಷದಿಂದ ಸ್ವಲ್ಪ ಜಾಸ್ತಿ ಆಗ್ತಾ ಇದೆ. ಇದಕ್ಕೆ ಕಾರಣ ನಾವು ನಮ್ಮಲ್ಲಿರ್ತಕ್ಕಂಥ ಒಂದು ಏನು ಎಚ್ ಐ ವಿ ಮತ್ತು ಏಡ್ಸ್ ಬಗ್ಗೆ ಏನು ನಾವು ಇನ್ನೂ ತಿಳುವಳಿಕೆ ಏನು ತಗೊಂಡಿಲ್ವಾ, ಅಥವಾ ಇದ್ರ ಬಗ್ಗೆ ಭಯ ಇಲ್ವಾ, ಇದ್ರ ಬಗ್ಗೆ ನಾವು ಏನು ಚಿಂತನೆ ಮಾಡಬೇಕು. ಅದಕ್ಕೆ ಇವತ್ತಿನ ಯುವಕರು ಈ ಎಚ್ ಐ ವಿ ಏಡ್ಸ್ ಬಗ್ಗೆ ಏನು, ಅದರಿಂದ ಆಗುವಂಥ ತೊಂದರೆಗಳೇನು, ಯಾವ ರೀತಿ ಹರಡ್ತದಂತ ನಿಮಗೆಲ್ಲ ಗೊತ್ತಿದೆ. ವಿಶೇಷವಾಗಿ ನಿಮ್ಗೆ ಗೊತ್ತಿದೆ, ಯಾರು ಅಸುರಕ್ಷಿತ ಲೈಂಗಿಕ ಸಂಪರ್ಕವನ್ನು ಇಟ್ಕೊಂಡಿರ್ತಾರೆ ಅವರಿಗೆ ವಿಶೇಷವಾಗಿ ಈ ಲೈ ಎಚ್ ಐ ವಿ ಏಡ್ಸ್ ಬರುವಂಥ ಚಾನ್ಸಸ್ ಇರ್ತದೆ. ಅದೇ ರೀತಿಯಾಗಿ ಯಾವುದು ಸೋಂಕಿತ ಮಹಿಳೆ ಅಥವಾ ಗರ್ಭ ಧರಿಸಿರ್ತಾರೋ ಆ ಮಹಿಳೆ ಅದರಿಂದ ಮಗುವಿಗೆ ಬರುವಂಥ ಚಾನ್ಸಸ್ ಇರ್ತದೆ. ಅದೇ ರೀತಿಯಾಗಿ ನಿಮ್ಗೆ ಗೊತ್ತಿದ್ದಂಗೆ ಯಾವುದೇ ಒಂದು ಸೋಂಕಿತ ಒಂದು ಮನುಷ್ಯನ ರಕ್ತವನ್ನು ತಗೊಂಡು ಬೇರೆಯವರು ಕೊಟ್ಟಾಗ ಆ ಸೋಂಕಿತ ಅಂದ್ರೇನು ಎಚ್ ಐ ವಿ ಪಾಸಿಟಿವ್ ಇದ್ದಂಥವ್ರು ಬೇರೆಯವ್ರು ಬರುವಂಥ ಚಾನ್ಸಸ್ ಇರ್ತದೆ. ಅದೇ ರೀತಿಯಾಗಿ ವಿಶೇಷವಾಗಿ ನಮ್ಮ ಭಾಗದಲ್ಲಿಲ್ಲ, ನಾರ್ತ್ ಈಸ್ಟರ್ನ್ ಸ್ಟೇಟ್ಸ್ ನಮ್ಮಲ್ಲಿ ಏನಿದೆ ಆ ಕಡೆ ಎಲ್ಲ ಈ ಡ್ರಗ್ ಅಬ್ಯೂಸ್ ಅಂತ ಹೇಳ್ತಾರೆ, I V drug abuse ಅಂದರೆ ಒಬ್ಬ ಇಂಜೆಕ್ಷನ್ ಅಲ್ಲಿ ಡ್ರಗ್ ತಗೊಂಡು ಒಬ್ಬರಿಂದ ಒಬ್ಬರು ಚುಚ್ಕೊಂಡು ಹೋಗ್ತಾ ಇರ್ತಾರಲ್ಲ, ಅಂಥವರಲ್ಲಿ ಬರುವಂಥ ಚಾನ್ಸಸ್. ಬಟ್ ಈ ಕಡೆ ಎಲ್ಲ ಅದು ಭಾಳ ನೆಗ್ಲಿಜೆನ್ಸ್ ಇದೆ. ಜಾಸ್ತಿಯಾಗಿ ಬರೋದು ಅಸುರಕ್ಷಿತ ಲೈಂಗಿಕ ಸಂಪರ್ಕದಿಂದ. ಸೊ ದಯವಿಟ್ಟು ಈ ಸಂದರ್ಭದಲ್ಲಿ ನಾನು ಹೇಳೋಕ್ಕೆ ಇಷ್ಟಪಡ್ತಾ ಇದ್ದೀನಿ, ಎಲ್ಲ ಯುವಕರು ಇದ್ರ ಬಗ್ಗೆ ಗೊತ್ತಿದ್ರು ಇತ್ತೀಚೆಗೆ ನಮಗೆ ಒಂದು ಅಂಕಿ ಸಂಖ್ಯೆಗಳು ಮತ್ತು ಎ ಆರ್ ಟಿ ಇದರಿಂದ ಮಾಹಿತಿ ಪಡೆದಾಗ ಭಾಳಷ್ಟು ಜನ ಯುವಕರು ಬಲಿ ಆಗ್ತಾ ಇದ್ದಾರೆ. ಸೊ ಅದಕ್ಕೆ ಇದ್ರ ಬಗ್ಗೆ ನಮ್ಮ ಯುವಜನತೆ ಎಚ್ಚರ ವಹಿಸಬೇಕು ಅಂತ ನಾನು ಈ ಮೂಲಕ ನಾನು ಕೇಳ್ಕೊತಾ ಇದ್ದೀನಿ. ಅದೇ ರೀತಿಯಾಗಿ ರಾಯಚೂರು ಜಿಲ್ಲೆಯಲ್ಲಿ ನಾವು ಸುಮಾರು ಹದಿನಾಲ್ಕು ಸೆಂಟರ್ಗಳನ್ನು I C I C T C ಸೆಂಟರ್ಗಳನ್ನು ಇಟ್ಟಿದ್ದೀವಿ ನಾವು. ಇದರಲ್ಲಿ integrated counselling and testing centre ಅಂತೇಳಿ ಅಲ್ಲಿ ಎಲ್ಲ ಸ್ವಯಂ ಪ್ರೇರಿತರಾಗಿ ಯಾರು ಬರ್ತಾರ ಅಥವಾ ಯಾರು ಡೌಟ್ ಇರ್ತಾರ, ಹೈ ರಿಸ್ಕ್ ಪಾಪ್ಯುಲೇಷನ್ ಯಾರು ಇರ್ತಾರ, ನಾವೆಲ್ಲ ಚೆಕ್ ಮಾಡ್ತಾ ಇರ್ತೀವಿ. ವಿಶೇಷವಾಗಿ ಎಲ್ಲ ಗರ್ಭಿಣಿ ಮಹಿಳೆಯರು ಕೂಡ ನಾವು ಚೆಕ್ ಮಾಡ್ತಾ ಇದ್ವಿ. ಅಲ್ಲಿ ಕೂಡ ಪಾಸಿಟಿವ್ ಬಂದರೆ ಇಮಿಡಿಯೇಟ್ ಆಗಿ ನಾವು ಚಿಕಿತ್ಸೆ ಕೊಟ್ಟರೆ ತಾಯಿಯಿಂದ ಮಗುಗೆ ಬರುವಂಥದ್ದು ಕೂಡ ನಾವು ತಡೆಗಟ್ತಾ ಇದ್ವಿ. ಸೊ ಇದೇ ರೀತಿಯಾಗಿ ಬಂದಂಥ ಎಚ್ ಐ ವಿ ಸೋಂಕುಳ್ಳಂಥವ್ರಿಗೆ ಚಿಕಿತ್ಸೆಗಾಗಿ ಮುಂದೆ ಯಾವ ರೀತಿ ಅವರ ಜೋಪ ಜೀವನವನ್ನು ನಡೆಸಬೇಕು, ಅವರ ಜೀವನವನ್ನು ನಾವು ಪುಷ್ ಮಾಡಬೇಕು ಅಥವಾ ಅವರ ಒಂದು ಲೈಫ್ ಸ್ಪ್ಯಾನ್ ಇನ್ಕ್ರೀಸ್ ಮಾಡಬೇಕು ಅನ್ನೋ ಸಲುವಾಗಿ ಎ ಆರ್ ಟಿ ಕೇಂದ್ರಗಳಿದ್ದಾವೆ. ಅದರಲ್ಲಿ ಜು- ಸುಮಾರು ನಮಗೆ ಮೂರು ಎ ಆರ್ ಟಿ ಕೇಂದ್ರಗಳಿದ್ದಾವೆ, ಲಿಂಗಸೂರು, ಸಿಂಧನೂರು ಮತ್ತು ರಾಯಚೂರಲ್ಲಿ. ಈ ಮೂರು ಎ ಆರ್ ಟಿ ಕೇಂದ್ರಗಳು ಸುಮಾರು ಎಂಟು ಸಾವಿರಷ್ಟು ಜನ ಈ ಚಿಕಿತ್ಸೆಯನ್ನು ಪಡ್ತಾ ಇದ್ದಾರೆ. ಎಲ್ಲರೂ ಸುಮಾರು ವರ್ಷದಿಂದ ಎಚ್ ಐ ವಿ ಒಂದು ಅಥವಾ ಏಡ್ಸ್ ಸೋಂಕಿದ್ರು ಕೂಡ ವಿವಿಧ ರೀತಿಯ ಒಂದು ಚಿಕಿತ್ಸಾ ವಿಧಾನಗಳಿಂದ ಅವ್ರ ಲೈಫ್ ಸ್ಪ್ಯಾನ್ ಕೂಡ ನಾವು ಅವ್ರನ್ನ ಇನ್ಕ್ರೀಸ್ ಮಾಡ್ತಾ ಇದ್ವಿ. ಬಟ್ ಇದ್ರ ಜೊತೆಗೆ ನಾವು ಬರ್ಲಾರ್ದಂಗೆ ನೋಡ್ಕೊಳ್ಳೋದು ನಮ್ಮ ಒಂದು ಮೇಲೆ ಇರೋ ಇರ್ತಕ್ಕಂಥ ಜವಾಬ್ದಾರಿ.
ರಾಜ್ಯ ಮಟ್ಟದಲ್ಲಿ ರಸಪ್ರಶ್ನೆ ಕಾರ್ಯಕ್ರಮದಲ್ಲಿ ಮೊದಲ ಸ್ಥಾನ ಪಡೆದ ರಾಯಚೂರು ತಾಲೂಕಿನ ಸಗಮಕುಂಟ ಸರ್ಕಾರಿ ಪ್ರೌಢಶಾಲೆ ವಿದ್ಯಾರ್ಥಿಗಳು, ಮುಖ್ಯ ಶಿಕ್ಷಕರು ಹಾಗೂ ಸೋಂಕಿತ ಗರ್ಭಿಣಿಯರ ಹೆರಿಗೆ ಮಾಡಿದ ರಿಮ್ಸ್ ಪ್ರಸೂತಿ ತಜ್ಞರು, ಹೆಚ್ಚು ಪರೀಕ್ಷೆ ಕೈಗೊಂಡ ಜಹೀರಾಬಾದ್ ನಗರ ಆರೋಗ್ಯ ಕೇಂದ್ರ ವೈದ್ಯಾಧಿಕಾರಿಯವರಿಗೆ ವಿವಿಧ ಗಣ್ಯರಿಂದ ಸನ್ಮಾನಿಸಲಾಯಿತು. ಏಡ್ಸ್ ಕುರಿತು ಜನಜಾಗೃತಿ ಜಾಥಾ ನಡಿಗೆಯು ಡಿಎಚ್ಒ ಕಚೇರಿಯಿಂದ ಆರಂಭಗೊಂಡು ಮಹಾವೀರ್ ಸರ್ಕಲ್, ಭಗತ್ ಸಿಂಗ್ ಸರ್ಕಲ್ ಮೂಲಕ ಡಿಎಚ್ಒ ಕಚೇರಿಗೆ ತಲುಪಿತು. ಜಾಥಾದಲ್ಲಿ ಸುಮಾರು ನಾಲ್ಕುನೂರಕ್ಕೂ ಹೆಚ್ಚು ವಿದ್ಯಾರ್ಥಿಗಳು ಭಾಗಿಯಾಗಿದ್ದರು.
ಇದೇ ಸಂದರ್ಭದಲ್ಲಿ ಜಿಲ್ಲಾ ಶಸ್ತ್ರಚಿಕಿತ್ಸಕ ಡಾಕ್ಟರ್ ವಿಜಯಶಂಕರ್, ಜಿಲ್ಲಾ ಆರ್ಸಿಎಚ್ ಅಧಿಕಾರಿ ಡಾಕ್ಟರ್ ನಂದಿತಾ ಎಂಎನ್, ಜಿಲ್ಲಾ ಸರ್ವೇಕ್ಷಣಾಧಿಕಾರಿ ಡಾಕ್ಟರ್ ಗಣೇಶ್ ಕೆ, ರಿಮ್ಸ್ ಪ್ರಸೂತಿ ತಜ್ಞೆ ಡಾಕ್ಟರ್ ಇಸ್ರತ್ ಸಿದ್ದಕಿ, ಎಎಂಇಎಸ್ ದಂತ ಕಾಲೇಜಿನ ಡಾಕ್ಟರ್ ಸೋಮನಾಥ್, ಡಾಕ್ಟರ್ ಅರುಣ, ಮಾನಸಿಕ ತಜ್ಞರಾದ ಮನೋಹರ್ ಪತ್ತರ್, ರಿಮ್ಸ್ ನರ್ಸಿಂಗ್ ಕಾಲೇಜಿನ ಪ್ರಾಂಶುಪಾಲರಾದ ಶ್ರೀಶೈಲ್ ಶಂಕರ್ ರೆಡ್ಡಿ, ಸರ್ಕಾರಿ ಮಹಿಳಾ ಕಾಲೇಜು ಪ್ರಾಂಶುಪಾಲರಾದ ಡಾಕ್ಟರ್ ಸುಗುಣ, ರೆಡ್ ಕ್ರಾಸ್ ಕಾರ್ಯದರ್ಶಿ ಅತ್ತಾವುಲ್ಲಾ, ಜಿಲ್ಲಾ ಸಂಚಾಲಕರಾದ ಡಾಕ್ಟರ್ ದಂಡಪ್ಪ ಬಿರಾದರ, ಡಿಎಚ್ಇಒ ಈಶ್ವರ್ ದಾಸಪ್ಪನವರ್, ಡ್ಯಾಪ್ಕೋ ಜಿಲ್ಲಾ ಮೇಲ್ವಿಚಾರಕ ಮಲ್ಲಯ್ಯ ಮಠಪತಿ, ಡಿವೈಎಚ್ಇಒ ಬಸಯ್ಯ, ಅರ್ಚನಾ, ಸಂತೋಷ್ ಕುಮಾರ್ ಸೇರಿದಂತೆ ಡ್ಯಾಪ್ಕೋ, ಟಿಬಿ ಸಿಬ್ಬಂದಿ ಹಾಗೂ ಕಾಲೇಜು ವಿದ್ಯಾರ್ಥಿಗಳು ಇದ್ದರು.